Two ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡ್ಬೇಕು, ಥಿಯೇಟ್ರಿಗೆ ಬಂದು ನೋಡ್ಬೇಕು.
ಕಾಂತಾರ ಟೂ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ.
Blockbuster.
Super movie, must watch. Rishab Shetty acting excellent sir.
ಈ ಲೆವೆಲ್ಗೆ ಹೋಗುತ್ತೆ ಅಂತ ಖುಷಿ ಆಗುತ್ತೆ ನೆನ್ಸ್ಕೊಂಡ್ರೆ. ಹ್ಯಾಟ್ಸ್ ಆಫ್, ತುಂಬ ಚೆನ್ನಾಗಿ ಮಾಡೋರೆ. ಕ್ಲೈಮ್ಯಾಕ್ಸ್ ಅಂತೂ ಮೈ ಜುಮ್ ಅನ್ಸ್ಬಿಡುತ್ತೆ. ಸೆಕೆಂಡ್ ಹಾಫ್ ಎಲ್ಲೋ ತೊಗೊಂಡೋಗ್ಬಿಡುತ್ತೆ ಮೂವಿ. ತುಂಬ ಚೆನ್ನಾಗಿ ತೆಗ್ದವ್ರೆ. ಎಲ್ಲ ನಮ್ಮ ಇಂಡಿಯನ್ ಅಲ್ಲ, ವರ್ಲ್ಡ್ ಸಿನಿಮಾ ಇಂಡಸ್ಟ್ರಿಗೆ ಚಾಲೆಂಜ್ ಮಾಡುತ್ತೆ ಈ ಮೂವಿ.
ಮೂವಿ ತುಂಬ ಚೆನ್ನಾಗಿದೆ. ರಿಷಬ್ ಸರ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಫಸ್ಟ್ ಪಾರ್ಟ್ಗಿನ್ನ ಸೆಕೆಂಡ್ ಪಾರ್ಟ್ ಚೆನ್ನಾಗಿದೆ. ಎಲ್ಲರೂ ಬಂದು ಮೂವಿ ಥಿಯೇಟ್ರಲ್ಲೇ ನೋಡಿ, ಮಿಸ್ ಮಾಡ್ಕೋಬೇಡಿ ಈ ಚಾನ್ಸು. ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ. ರಿಷಬ್ ರಿಷ್ ದೈವ ರಿಷಬ್ ಮೇಲೆ ಬರೋದೇ ಅವರು. ನನ್ಗನ್ಸೋ ಪ್ರಕಾರ ರಿಷಬ್ ಸರ್ದು ಲೈಫೇ, I mean, ಮೋಕ್ಷ ಸಿಗತ್ತೆ ಅವ್ರಿಗೆ ಅಂತ ಅನ್ಸುತ್ತೆ. Super acting.
ಏನ್ ಇಷ್ಟ ಅಂದ್ರೆ ಎಲ್ಲ the way he has taken ಅದೆಲ್ಲ ತುಂಬಾ ಬ್ಯಾಕ್ ಗ್ರೌಂಡ್, that main god ಬಗ್ಗೆ ಅಲ್ವಾ, ನಂಗೆ ತುಂಬಾ ಇಷ್ಟ ಆಯ್ತು. Climax very nice.
ಮಸ್ತಾಗಿದೆ ಬ್ರೋ, ಬಂದು ನೋಡ್ಬೇಕು ಎಲ್ಲರೂ ಒಂದ್ಸತಿ.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೇಕು. ಹಾ? ತುಂಬಾ ಚೆನ್ನಾಗಿದೆ. ಆ, ಎರಡು ಚೆನ್ನಾಗಿದೆ. ಇದು ತುಂಬ ಇದು ಅದಕ್ಕಿಂತ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
Super super sir.
Climax ಚೆನ್ನಾಗಿತ್ತು. It ex- it reached expectations.
ಹೇಗೆ ಅನ್ನಿಸ್ತು ಸಿನಿಮಾ, ಹೇಗೆ ಅನ್ನಿಸ್ತು?
Very nice sir, very very good movie, must watch in theatres. ನಮ್ಮ ಕನ್ನಡ ಸಿನಿಮಾ ಎತ್ತರ ಮತ್ತು ಇನ್ನೊಂದು ಮೆಟ್ಟು ಬೆಳೆದಿದೆ ಅಂತ ಹೇಳೋದಕ್ಕೆ ಕಡಿಮೆ ಆಗಲ್ಲ. ಹೊಂಬಾಳೆ ರಿಯಲಿ ಎಕ್ಸೆಲ್, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ನಮ್ಮ ಶೆಟ್ಟಿ ಅವರು ಎಕ್ಸೆಲ್ ಆಗ್ಬಿಟ್ಟಿದ್ದಾರೆ, ಡೈರೆಕ್ಟಿಂಗ್ ಆಗಲಿ ಆ್ಯಕ್ಟಿಂಗ್ ಆಗಲಿ, really good. And thirty minutes, last thirty minutes ಅಂತೂ ನಮ್ಮ ಶೆಟ್ಟಿ ಅವರು ಮೈಂಡ್ ಬ್ಲೋಯಿಂಗ್. ಅಂದರೆ ಗೂಸ್ ಬಂಪ್ಸ್ ಸರ್. ಅಂದರೆ ನಿಮ್ಗೆ ಆ ಸೌಂಡು ಇದಕ್ಕೆ ಗೂಸ್ ಬಂಪ್ಸ್ ಬಂದಿಲ್ಲ ಅಂದರೆ it's like next level.
Expectation reach ಆಗಿದೆಯಾ?
Hundred percent, hundred percent. There is no flaw in the movie. It is interlinked, so it is very nice. Theatres ಅಲ್ಲಿ ಬಂದು ನೋಡಬೇಕು. ಅದು ಸ್ಕೇಲ್ ಗೊತ್ತಾಗಬೇಕು ಅಂದರೆ ಆ ಸೌಂಡ್ಗೆ, ಆ ಗೂಸ್ ಬಂಪ್ಸ್ಗೆ ಥಿಯೇಟರ್ಸ್ ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. And Hombale very good. Thank you.